ನಮ್ಮನೆಯವರಿಗೆ ಆಶ್ಚರ್ಯ ಆಯಿತು, ಇಷ್ಟು ಕಾಯಿ ಚುಪ್ಪು ಎಲ್ಲಿಟ್ಟಿದ್ಲು ಅಂತ. ನಿಮ್ಮ ಮನೇಲಿ ಏನಾದರೂ ಕಾಯಿ ಚುಪ್ಪನ್ನ ಬಿಸಾಡ್ತಾ ಇದ್ದೀರಾ? ಯಾವುದೇ ಕಾರಣಕ್ಕೂ ಬಿಸಾಕೋದಕ್ಕೆ ಹೋಗಬೇಡಿ, ದುಡ್ಡಿಗೆ ತೊಗೊತಾ ಇದ್ದಾರೆ.
ನೋಡಿ ಇವಳು ಆಟವ ಲೈ ಫೋನ್. ಬಾ ಹೋಗೋಣ ನಡಿ.
ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಲಾಗ್ನ ನಾನು ಬೆಳಗ್ಗೆ 9:30ರಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಭಾನುವಾರದ ಒಂದು ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡಿದ್ವಿ. ಈ ನಡುವೆ ರಾಗಿ ರೊಟ್ಟಿನೇ ಜಾಸ್ತಿ ಮಾಡ್ತಾ ಇದೆ. ಸೊ ಇವತ್ತು ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ನನ್ನ ಮಗಳು ಬರ್ತಡೆಗೆ ಬಟ್ಟೆನ ತೊಗೊಂಡು ಹಾಗೆಯೇ ಹೇರ್ ಕಟ್ ಮಾಡಿಸ್ಕೊಂಡು ಅವಳಿಗೆ ಏನಾದರೂ ಬೇಕಿದ್ರೆ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಮಗೆಲ್ಲ ರಾಗಿ ರೊಟ್ಟಿ ಅಂತ ಅಂದರೆ ಇಷ್ಟ. ನಮ್ಮನೆಯವ್ರಿಗೆ ರಾಗಿ ರೊಟ್ಟಿ ತಿಂತಾರೆ, ಇಷ್ಟ ಇಲ್ಲ ಅಂತ ಏನಿಲ್ಲ. ಅಂದರೆ ಯಾವಾಗಲೂ ರಾಗಿ ರೊಟ್ಟಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ಅವ್ರಿಗೆ. ಯಾವಾಗಲಾದರೂ ಒಂದೊಂದ್ಸಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅಕ್ಕಿನ ತೊಳೆದು ಒಣಗ್ಸೋಣ ಅಂತ ಅಂದರೆ ಮಳೆ ಬಿಡುವೆ ಕೊಟ್ಟಿರಲಿಲ್ಲ, ಹಾಗಾಗಿ ರಾಗಿ ರೊಟ್ಟಿನೇ ಮಾಡ್ತಾ ಇದ್ದೆ. ಸೊ ಇನ್ನು ನಾವು ಹಾಸನಕ್ಕೆ ಅಂತ ಹೊರಟಿದ್ವಿ. ಅಷ್ಟರೊಳಗಡೆ ಕಾಯಿ ಚುಪ್ನವ್ರು ಬಂದರು. ಕಾಯಿ ಚುಪ್ಪನ್ನ ನಾನು ತುಂಬ ದಿನದಿಂದ ಇಟ್ಟಿದ್ದೆ, ಅಂದರೆ ತೊಗೊತಾ ಇದ್ದಾರೆ ಅಂತ ಒಂದು ಎರಡು ಏನು ಕೊಡೋದು ಅಂತ ಹೇಳ್ಬಿಟ್ಟು ಒಂದು 50-100 ಆದರೆ ಕೊಟ್ಟರೆ ಆಗುತ್ತೆ ಅಂತ ಇಡ್ತಾ ಬಂದೆ. ಸೊ ಒಂದು 50, ಒಂದು ಕಡಿಮೆ 50 ಆಯಿತು. ಅಂದರೆ 49 ಕಾಯಿ ಚುಪ್ಪಿತ್ತು. 50 ರೂಪಾಯಿನ ಕೊಟ್ಟರು. ಒಂದು ಕಾಯಿಗೆ ಅಂದರೆ ಎರಡು ಭಾಗಕ್ಕೆ 1 ರೂಪಾಯಿನಂಗೆ ಕೊಡ್ತಿದ್ದಾರೆ. ಕೆಜಿ ಲೆಕ್ಕದಲ್ಲೂ ತೊಗೊತಾರಂತೆ. ನಾನು ಕೆಜಿ ಲೆಕ್ಕದಲ್ಲಿ ಕೊಡೋಣ ಅಂತ ಇಟ್ಟಿದ್ದೆ. ಸೊ ನಮ್ಮನೆಯವರು ಅದು ಇಟ್ಕೊಂಡು ಇನ್ನೇನು ಮಾಡ್ತೀಯ ಅಂತ ಹೇಳಿ ಬೈದ್ಬಿಟ್ಟು ಕೊಡಿಸ್ತಾ ಇದ್ದಾರೆ. 1 kg ಕಾಯಿ ಚುಪ್ಪಿಗೆ 13 ರೂಪಾಯಿ ಆಗುತ್ತೆ ಅಂತ ಹೇಳಿದರು. ಸೊ ನಾನು ಕೆಜಿ ಲೆಕ್ಕದಲ್ಲಿ ಕೊಡೋಣ ಅಂತ ಹೇಳಿದೆ. ಕೆಜಿಗೆ ಎಷ್ಟು ಕಾಯಿ ಚುಪ್ಪು ಬರ್ಬೋದು ಅಂತ ಅಂದಾಜು ನನಗೆ ಗೊತ್ತಿರಲಿಲ್ಲ. ಒಟ್ಟು ಕೆಜಿ ಲೆಕ್ಕದಲ್ಲಿ ಕೊಡೋಣ ಅಂತ ಇಟ್ಟಿದ್ದೆ. ಇವಾಗಂತೂ ವಾರದಲ್ಲಿ 2 ದಿನ ಬರ್ತಾರೆ ಕಾಯಿ ಚುಪ್ಪನವರು. ಸೊ ಎಲ್ಲ ಹಳ್ಳಿಗಳಿಗೂ ಕೂಡ ಹೋಗ್ತಾ ಇದ್ದಾರೆ. ಕಾಯಿ ಚುಪ್ಪು ತುಂಬ ಬೇಡಿಕೆ ಇದೆ. ಇಷ್ಟು ಕಾಯಿ ಚುಪ್ಪು ಅದು ಹೆಂಗೆ ಇಟ್ಟಿದೆ ನೀನು ಅಂತ ಕೇಳಿದ್ರು. ಸೊ ನಾನು ತುರ್ದಿದ್ದ ಕಾಯಿ ಚುಪ್ಪನ್ನೆಲ್ಲ ನಾನು ಹೊರಗಡೆ ಬಿಸಾಕ್ತಾ ಇರಲಿಲ್ಲ. ಫಸ್ಟೆಲ್ಲ ನೀರೊಲೆಗೆ ಹಾಕ್ತಾಯಿದ್ದೆ. ಹೇಗಿದ್ರು ನಮ್ಮನೇಲಿ ಅಂಡೆ ಒಲೆ ಅಲ್ವಾ, ಸೊ ಹಾಗಾಗಿ ನೀರು ಕಾಯಿಸೋದಕ್ಕೆ ಅಂತ ಆಗ್ತಾಯಿದೆ. ಈ ರೀತಿ ಕಾಯಿ ಚುಪ್ಪೆಲ್ಲ ಬೇಡಿಕೆ ಇದೆ ಅಂತ ಸ್ಟಾರ್ಟಿಂಗಲ್ಲೇ ಗೊತ್ತಾದಾಗ್ಲಿಂದನೂ ನಾನು ಇಡ್ತಾ ಬಂದೆ. ಅಂದರೆ ನಾವಿರೋದೇ ಇಬ್ಬರು, ಸೊ ಜಾಸ್ತಿ ಕಾಯಿ ಏನು ಉಪಯೋಗಿಸೋದಿಲ್ಲ. ಆದರೂ ಇಷ್ಟೊಂದು ಕಾಯಿ ಚುಪ್ಪನ್ನ ಇಟ್ಟಿದೆಯಲ್ಲ ಅಂತ ರೇಗಿಸ್ತಾ ಇದ್ರು. ಕಾಯಿ ಚುಪ್ಪನ್ನ ನೀರೊಲೆಗೆ ಹಾಕಿದರೆ 2 ಅಂಡೆ ನೀರು ಕಾಯ್ತಾ ಇತ್ತು. ಬರೀ 50 ರೂಪಾಯಿಗೆ ಇಷ್ಟೊಂದು ಕಾಯಿ ಚುಪ್ಪು ಕೊಡ್ತಾ ಇದೆಯಲ್ಲ ಅಂತ ರೇಗಿಸ್ತಾ ಇದ್ರು. ಎರಡು ಭಾಗಕ್ಕೆ 1 ರೂಪಾಯಿ ಅಂದರೆ ಅಲ್ಲಿಗೆ 50 ಕಾಯಿ ಚುಪ್ಪಿತ್ತು. 50 ಅಂದರೆ ಒಂದು ಚುಪ್ಪು ಕಡಿಮೆ ಇತ್ತು. ಹಂಗಾಗಿ 50 ರೂಪಾಯಿನ ಕೊಟ್ಟರು. ಇನ್ನೊಂದು ರೂಪಾಯಿ ಸೇರಿಸಿ ಕೊಟ್ಟು ಹೋಗಿದ್ದಾರೆ. ನೆಕ್ಸ್ಟ್ ಟೈಮ್ ಬಂದಾಗ ನಮಗೆ ಕೊಡಿ ಅಂತ ಹೇಳಿ ಕಾಯಿ ಚುಪ್ಪೆಲ್ಲ ಕೊಟ್ಟು ಆಮೇಲೆ ನಾವು ಸಿಟಿಗೆ ಹೋಗ್ತಾ ಇದ್ದೀವಿ. ಒಂದು 2-3 ಅಂಗಡಿಗಳಲ್ಲಿ ಬಟ್ಟೆನ ನೋಡಿದ್ವಿ. ನನಗೆ ಬೇಕಾಗಿರೋ ಅಂಥ ಬಟ್ಟೆ ಸಿಗಲಿಲ್ಲ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಕಾಂಪ್ಲೆಕ್ಸ್ಗೆ ಹೋದ್ವಿ. ಅಲ್ಲೂ ಕೂಡ ಸಿಗಲಿಲ್ಲ. ಇನ್ನೊಂದು ಹೊಸ ಕಾಂಪ್ಲೆಕ್ಸ್ ಇದೆ, ಅಲ್ಲೋಗಿ ಅಂತ ನನ್ನ ತಂಗಿ ಫೋನ್ ಮಾಡಿ ಹೇಳಿದ್ಲು. ಅಲ್ಲೋಗಿ ನೋಡಿದ್ವಿ, ನನಗೆ ಬೇಕಾಗಿರೋ ಅಂಥದ್ದು ಸಿಗುತ್ತೇನೋ ಅಂತ. ನನಗಿಷ್ಟ ಆಗಿರೋ ಅಂಥದ್ದಲ್ಲಿ ಸಿಗಲಿಲ್ಲ. ಸೊ ಬೇರೆ ಪ್ಯಾಟರ್ನಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಇನ್ನು ಬಟ್ಟೆ ಎಲ್ಲ ತೊಗೊಂಡು ಬ್ಯಾಂಗಲ್ ಸ್ಟೋರಲ್ಲಿ ಅದಕ್ಕೆ ಬಳೆನ ತೊಗೊಂಡ್ವಿ. ಬಳೆ ಮತ್ತು ಇನ್ನು ಬೇರೆ ಏನೇನೋ ತೊಗೊಳೋದಿತ್ತು ಅದನ್ನೆಲ್ಲ ತೊಗೊಂಡು ಬರ್ತಾಯಿದ್ದೀವಿ ಇವಾಗ ಮನೆಗೆ. ಇನ್ನು ಹೇರ್ ಕಟ್ ಮಾಡ್ಸೋಣ ಅಂತ ನೋಡಿದ್ವಿ, ಅಲ್ಲಿ ಕ್ಲೋಸ್ ಮಾಡಿತ್ತು ಪಾರ್ಲರು. ಸೊ ಹಂಗಾಗಿ ಬೇರೆ ಕಡೆ ಮಾಡಿಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ಸಿಟಿ ಒಳಗಡೆ ಬಂದ್ವಿ ಅಂತ ಅಂದರೆ ಟೈಮ್ ಆಗಿದೆ ಗೊತ್ತಾಗೋದಿಲ್ಲ. ಬೇರೆ ಟೈಮಲ್ಲೆಲ್ಲ ಕರ್ಕೊಂಬಂದರೆ ರೇಗಾಡ್ತಾಯಿದ್ರು, ಎಷ್ಟು ಸುತ್ತಿಸ್ತೀಯ ಅಂತ. ಇವತ್ತೇನು ರೇಗಾಡಲಿಲ್ಲ, ಮಗಳಿಗಲ್ವ ತೊಗೊತಿರೋದು, ಹಾಗಾಗಿ ಸುಮ್ಮನಿದ್ದಾರೆ. ಇನ್ನು ಟೈಮ್ ಆಗಿತ್ತು, ಮನೆಗೆ ಹೋಗ್ಬಿಟ್ಟು ಆಮೇಲೆ ನಾನು ಕರ್ಕೊಂಬಂದು ಹೇರ್ ಕಟ್ ಮಾಡಿಸ್ಕೊಂಬರ್ತೀನಿ ಅಂತ ಹೇಳಿದ್ರು. ಇಲ್ಲ ಇದ್ದು ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಕೂತ್ಕೊಂಡಿದ್ವಿ. ಒಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ. ಆಮೇಲೆ ಇವಳ್ದು ಹೇರ್ ಕಟ್ ಮಾಡೋದಕ್ಕೆ ಅಂತ ಶುರು ಮಾಡಿದ್ರು. ತುಂಬ ದಿನ ಆಗಿತ್ತು ಇವಳು ಹೇರ್ ಕಟ್ ಮಾಡಿಸಿ. ಮುಡಿ ಕೊಟ್ಟ ಮೇಲೆ ಒಂದು ಸಲ ಮಾತ್ರ ಸೈಡ್ ಮಾತ್ರ ಕಟ್ ಮಾಡಿಸ್ಕೊಂಬಂದಿದ್ರು. ಅದಾದಮೇಲೆ ಹೇರ್ ಕಟ್ ಮಾಡಿಸಿರ್ಲಿಲ್ಲ. ಅದು ಅಲ್ಲದೆ ಈ ಸಲ ಕೂದಲು ಅವಳಿಗೆ ಬೇಗ ಬೆಳೆದಿಲ್ಲ. ಫಸ್ಟ್ ಟೈಮ್ ಮುಡಿ ಕೊಟ್ಟಾಗ ಬೇಗ ಬೆಳೆದಿತ್ತು, ಈ ಸರ್ತಿ ಬೇಗ ಬೆಳೀಲಿಲ್ಲ. ತುಂಬ ದಿನ ಆಗಿತ್ತಲ್ಲ ಹೇರ್ ಕಟ್ ಮಾಡಿಸಿ, ಸೊ ಸ್ವಲ್ಪ ಆ ಕಡೆ ಈ ಕಡೆ ಅಲ್ಗಾಡ್ತಾ ಇದ್ಲು, ನಾನು ಇಟ್ಕೊಂಡಿದ್ದೆ. ಇತ್ತೀಚೆಗೆ ಅವ್ರ ಅಪ್ಪನ ಹಚ್ಕೊಂಡ್ಬಿಟ್ಟಿದ್ದಾಳೆ, ಅಪ್ಪನ ಕರೀರಿ ಅಪ್ಪನ ಕರೀರಿ ಅಪ್ಪ ಇಟ್ಕೊಳ್ಳಿ ಅಂತ ಕೇಳ್ತಾ ಇದ್ಲು. ಸೊ ಅವರೆಲ್ಲ ಹೊರಗಡೆ ಹೋಗಿದ್ರು, ಹಂಗಾಗಿ ನಾನೇ ಇಟ್ಕೊಂಡಿದ್ದೆ. ಇನ್ನು ಅವಳನ್ನ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಬಂದು ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿಸಿದ್ದೀನಿ. ಇನ್ನು ಊಟಕ್ಕೆ ಸಾಂಬಾರಿತ್ತು, ತರಕಾರಿ ಸಾಂಬಾರು. ರೈಸ್ಗೆ ಇಟ್ಬಿಟ್ಟು ನೀರೆಲ್ಲ ಉರಿ ಹಾಕಿ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಟೈಮ್ ಆಗಿತ್ತು ಊಟ ಮಾಡೋದಕ್ಕೆ. ಇನ್ನು ಸ್ನಾನ ಮಾಡಿಸ್ತಿದ್ದಂಗೆ ಮಲಗಿಬಿಡ್ತಾಳೆ ಅಂತ ಬೇಗ ಬೇಗ ಬಟ್ಟೆ ಎಲ್ಲ ಹಾಕಿ ಅವಳಿಗೆ ಊಟ ತಿನ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅಪ್ಪನೂ ಬಂದಿದ್ದರು. ಅಪ್ಪ, ನಾನು ಮತ್ತು ಗೊಂಬೆ 3 ಜನನೂ ಊಟ ಮಾಡಿದ್ವಿ. ನಮ್ಮನೆಯವರೆಲ್ಲ ಹೋಗಿದ್ರು, ಆಮೇಲೆ ಊಟ ಮಾಡ್ತೀನಿ ಅಂತ. ಸ್ನಾನ ಮಾಡಿಕೊಂಡು ಬಟ್ಟೆನ ಹಾಕಿಸ್ಕೊಂತ ಇಲ್ಲ. ಇವಾಗ ಹೊಸ ಬಟ್ಟೆ ತೊಗೊಂಬಂದಿದ್ರಲ್ಲ ನನಗೆ, ಆ ಹೊಸ ಬಟ್ಟೆ ಹಾಕ್ಕೊಡಿ ಅಂತ ಹಠ ಮಾಡಿಕೊಂಡು ನಿಂತಿದ್ದಾಳೆ. ಅವಳಿಗೆ ಏನೇನೋ ಹೇಳಿ ನೈಸ್ ಮಾಡಿ ಮಾಮೂಲಿ ಮನೆ ಹತ್ರ ಹಾಕೋ ಬಟ್ಟೆನ ಹಾಕ್ಬಿಟ್ಟು ಆಮೇಲೆ ಅವಳಿಗೆ ಊಟ ತಿನ್ನಿಸಿ ನಾವು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಕರ್ಕೊಂಡೋದ್ರೆ ಎಷ್ಟೊತ್ತಾದರೂ ಮಲಗಲಿಲ್ಲ. ಒಂದು 4:30ಗೆಲ್ಲ ಮಲ್ಕೊಂಡ್ಲು. ಅಷ್ಟರೊಳಗಡೆ ಮನೆ ಕೆಲಸ ಎಲ್ಲನೂ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಮ್ಮಪ್ಪ ಊಟ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ವಿ. ಇನ್ನು ನಾಳೆ ಅಮ್ಮವ್ರ ಊರಲ್ಲಿ ದೇವಸ್ಥಾನ ಓಪನ್ ಆಗಿ ಒಂದು ವರ್ಷದ್ದು ಹೋಮ ಪೂಜೆ ಇಟ್ಕೊಂಡಿದ್ದಾರಂತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಪ್ಪ ಕರೆದ್ರು. ಇನ್ನು ಬಟ್ಟೆ ತೊಳೆಯೋದಕ್ಕೆ ಅಂತ ಬಟ್ಟೆನ ನೆನೆಸಿದೆ. ಆ ಬಟ್ಟೆಗಳನ್ನೆಲ್ಲ ತೊಳೆದು ಮನೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಹೋಗ್ತಾ ಇದ್ವಿ. ಇನ್ನು ನಾಳೆ ಸಂಜೆನೇ ಬರೋದು ನಾವು ಮನೆಗೆ, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು. ನಾಳೆ ದೇವಸ್ಥಾನದ ಪೂಜೆ ಎಲ್ಲ ಇದೆ. ಮಳೆ ಬರಲಿಲ್ಲ ಅಂತ ಅಂದರೆ ಸಾಕು. ಜಾತ್ರೆಯಲ್ಲೂ ಕೂಡ ದೇವ್ರ ಉತ್ಸವ ಎಲ್ಲ ನೋಡೋದಕ್ಕಾಗಲಿಲ್ಲ. ಮಳೆ ಆದ್ರೂ ದೇವ್ರ ಉತ್ಸವನ ನೋಡೋಣ, ಮಳೆ ಬಂದಿಲ್ಲ ಅಂತ ಅಂದರೆ. ದೇವ್ರ ದಯದಿಂದ ನಾಳೆ ಮಳೆ ಬರಲಿಲ್ಲ ಅಂದರೆ ಸಾಕು. ಸೊ ತುಂಬ ಚೆನ್ನಾಗಿರುತ್ತೆ ದೇವ್ರ ಉತ್ಸವ ಎಲ್ಲ ನೋಡೋದಕ್ಕೆ. ಅದರಲ್ಲೂ ನನ್ನ ಮಗಳಿಗಂತೂ ತುಂಬಾ ಇಷ್ಟಪಡ್ತಾಳೆ ದೇವ್ರ ಉತ್ಸವಗಳನ್ನ ನೋಡೋದು ಅಂತ ಅಂದರೆ. ನಾವು ಎಷ್ಟೋ ತನಕ ಎದ್ದಿರ್ತೀವಿ ಅಷ್ಟೋ ತನಕನೂ ಕೂಡ ನನ್ನ ಮಗಳು ಎದ್ದಿರ್ತಾಳೆ ದೇವ್ರನ್ನ ನೋಡೋದಕ್ಕೆ ಅಂತ. ಇನ್ನು ಮನೆ ಕೆಲಸ ಎಲ್ಲನೂ ಮುಗಿಸಿ ನಾವು ಹೊರಟಿದ್ದೀವಿ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಟೈಮ್ ಆಲ್ರೆಡಿ 8 ಗಂಟೆ ಆಗಿದೆ. ಶನಿವಾರ ಮತ್ತು ಭಾನುವಾರ ಈ ಬೇಲೂರು ರೋಡಲ್ಲಿ ರೋಡ್ ಕ್ರಾಸ್ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ. ಅದರಲ್ಲೂ ಭಾನುವಾರ ಸಂಜೆ ಅಂತ ಅಂದರೆ ಭಾಳ ಕಷ್ಟ. ಒನ್ ಬೈ ಒನ್ ಗಾಡಿಗಳು ಬರ್ತಾನೆ ಇರುತ್ತೆ, ನೋಡಿ ಹುಷಾರಾಗಿ ರೋಡ್ ಕ್ರಾಸ್ ಮಾಡಬೇಕಾಗುತ್ತೆ. ಒಂದೊಂದು ಟೈಮ್ ರೋಡ್ ಕ್ರಾಸ್ ಮಾಡೋದಕ್ಕೆ 10 ನಿಮಿಷ ಬೇಕಾಗುತ್ತೆ. ಇಲ್ಲಿ
ಔಟ್ ಸೈಡ್ ಹೋಗಿರೋರೆಲ್ಲ ಹೋಗ್ತಾ ಇದ್ದಾರೆ.
ಸೊ ಇವಾಗ ನಮ್ಮ ಅಮ್ಮನ ಮನೆ ಹತ್ರ ಬಂದ್ವಿ. ಅಲ್ಲಿ ಬೈಕಲ್ಲಿ ಬರಬೇಕಾದ್ರೇ ದೇವಸ್ಥಾನದ ಲೈಟಿಂಗ್ಸ್ ಎಲ್ಲ ನೋಡಿ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹಠ ಮಾಡ್ತಾಯಿದ್ಲು. ಸೊ ಒಂದು ಸಲ ಹೋಗಿ ನೋಡ್ಕೊಂಬರೋಣ ಅಂತ ಕೇಳ್ತಾಯಿದ್ಲು. ಇನ್ನು ನಮ್ಮ ಮನೆಯವ್ರು ಬಿಟ್ಟು ಹೋದರು. ಒಳಗಡೆ ಬಂದು ನೋಡಿದ್ರೆ TV on ಆಗಿದೆ, ಮನೇಲಿ ಯಾರೂ ಇರಲಿಲ್ಲ. ಅಮ್ಮಂಗೆ ಫೋನ್ ಮಾಡಿದೆ, ನಾನು ಸಂಘದ ಹತ್ರ ಇದ್ದೀನಿ ಅಂತ ಹೇಳಿದ್ರು. ಸೊ ಇನ್ನು ಅಪ್ಪ ಎಲ್ಲೋಗಿದ್ರು ಅಂತ ಗೊತ್ತಿರಲಿಲ್ಲ, ಗಾಡಿ ಇರಲಿಲ್ಲ ಅಪ್ಪಂದು. ಇನ್ನು ಒಳಗಡೆ ಎಲ್ಲ ನೋಡಿದ್ಲು ಅವಳು, ನೋಡಿ ಯಾರೂ ಇಲ್ಲ ಅಂತ ಹೇಳಿ ಅಮ್ಮ ದೇವಸ್ಥಾನದ ಹತ್ರ ಹೋಗಿ ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ನು ಅಪ್ಪ ದೇವಸ್ಥಾನದ ಹತ್ರನೇ ಇರ್ಬೋದೇನೋ ಅಂತ ಅವಳನ್ನ ಕರ್ಕೊಂಡು ನಾನು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಇನ್ನು ಲೈಟಿಂಗ್ಸ್ನ ನೋಡಬೇಕು ಅಂತ ಕೇಳಿದ್ಲಲ್ಲ ಅಂತ. ಸೊ ಅವಳ ಮನೇಲಿ ಇರಲೇ ಇಲ್ಲ ಒಂದು ನಿಮಿಷನೂ, ಮನೇಲಿ ಯಾರೂ ಇಲ್ಲ ಅಂತಿದ್ದಂಗೆ ಅಮ್ಮ ಸಂಘದ ಹತ್ರ ಇದ್ದೀನಿ ಅಂತ ಫೋನ್ ಮಾಡ್ತಿದ್ದಂಗೆ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಾಂದರೆ ನಾನೇ ಹೋಗ್ತೀನಿ ಅಂತ ಹೋಗ್ತಾ ಇಲ್ಲ. ಸೊ ನಾನು ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಆ ಲೈಟಿಂಗ್ಸ್ ಎಲ್ಲ ತೋರಿಸ್ಕೊಂಡು ಆಮೇಲೆ ಕರ್ಕೊಂಬರ್ತಾ ಇದ್ದೀನಿ. ಅಮ್ಮ ಸಂಘ ಮುಗಿಸ್ಕೊಂಡು ಮನೆಗೆ ಬಂದಿದ್ರು. ಅಷ್ಟರೊಳಗೆ ನಾವು ಬಂದ್ವು. ಅಮ್ಮನ ಮನೆಗೆ ಬಂದ್ವಿ ಅಂತಂದರೆ ಈ ರೀತಿ ಏನೇನು ಸಿಗುತ್ತೆ ಅದನ್ನೆಲ್ಲ ತೊಗೊಂಡು ಆಟ ಆಡ್ತಾ ಇರ್ತಾಳೆ. ಇನ್ನು ನಾನು ಅವಳು ಬೆಳಗಿಂದ ಸಂಜೆವರೆಗೂ ಇಬ್ಬರೇ ಇರ್ತೀವಿ. ಅಲ್ಲಿ ಇಷ್ಟು ಫ್ರೀಯಾಗಿ ಆಟ ಆಡಬೇಕು ಅಂತ ಅವಳಿಗೆ ಅನ್ಸಲ್ಲ ಅನಿಸುತ್ತೆ, ಅದೇನೋ ಗೊತ್ತಿಲ್ಲ. ಯಾವಾಗ್ಲೂ ಅಷ್ಟೇ ನಮ್ಮ ಅಮ್ಮನ ಮನೆಗೆ ಬಂತು ಅಂತ ಅಂದರೆ ಸಾಕು, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಅದರಲ್ಲೂ ಅಜ್ಜಿ ತಾತ ಅಂತಂದರೆ ತುಂಬಾ ಇಷ್ಟಪಡ್ತಾಳೆ. ಇನ್ನು ಅವ್ರ ತಾತ ದಿನ ಬಂದು ನೋಡ್ಕೊಂಡು ಬರ್ತಾರೆ ಅವಳನ್ನ.
ಟಮಾಟೆ ಕೊಡು ಸಾಪನಿಗೆ.
ದೂರದಲ್ಲಿ ಆಚೆಗೆ ಹೋಗಿ. ಹ್ಞೂ, ಈಗ ಓಡ್ ಬರುತ್ತೆ ನೋಡಿ.
ಅದಕ್ಕೆ ಲಗ್ಗ
ಟೊಮೆಟೊ ಹಣ್ಣು ಬೇಡ ಕಣವ.
ಓ, ನಿನಗೆ ಅಜ್ಜಿನೇ ಸರಿ ಆಟ ಆಡೋಕ್ಕೆ. ಟೊಮೊಟೊನಲ್ಲಿ ನಮ್ಮ ಹುಡುಗಿ ಕ್ಯಾಚ್ ಕ್ಯಾಚ್ ಆಡ್ತೈತಲ್ಲಪ್ಪ, ಅದು ಅಪ್ಪಾಜಿ ಆಗೋಗುತ್ತೆ ಅಷ್ಟೇ.
ಇಲ್ಲೊಂದು ಬಾಲ್ ಇಟ್ಟಿರ್ಬೇಕು ಅವಳು ಬಂದಾಗ ಆಡಕ್ಕೆ.
ಐತಲ್ಲಿ ಮಂಜು ಸಂಧಿ ಐತಿ.
ಎಲ್ಲಿ ಕೊಡೋದು ತೆಗೆದು.
ಐತಾ? ಇಲ್ಲೆಲ್ಲ ಸಣ್ಣ ಬಿದ್ವಲ್ಲ ಇಲ್ಲಿ. ತಡಿ ಇಲ್ಲ ಅಂದೈತಿ.
ಹಾಂ, ಹ್ಞೂ, ಹೋಗಿ ತರಗು ಬಾ, ತರಗು.
ಇಲ್ಲಿ.
ಏ, ಬಾಲ್ ಸಿಕ್ತು. ಅದು ಬಾಲ್ದು, ಅದು ಚಾಕ್ಲೇಟ್ ತಿಂದಿದ್ದು. ನಿಮ್ಮ ಅಜ್ಜಿ ಸರಿಯಾಗಿ ಹಿಡಿಯಲ್ಲ ಬಿಡು ಕ್ಯಾಚ್. ಅವಳಿಗೆ ಟೊಮೊಟೊನೇ ಇಷ್ಟ ಆಗೈತೆ. ಹ್ಞೂ, ದೂರದಲ್ಲಿ ಆಚೆಗೆ ಹೋಗಿ ಈಗ.
ಕ್ಯಾಚ್.
ಹಸಿಟ್ಟು ಅಷ್ಟೇ ಇದ್ದೀವಿ.
ಯಪ್ಪ.
ನಿನ್ನೆ ಅಷ್ಟೇ ಇಲ್ವಲ್ಲ, ಅದಕ್ಕೆ.
ಹಾಂ.
ಇವಾಗ ಅಷ್ಟೇ ಇದ್ದೀವಿ ಮಾಮಿಗೆ ಹಸಿಟ್ಟು.
ಏನು ಹಚ್ತಾ ಇದೀಯಾ?
ನಾನ ಹಸಿಟ್ಟು.
ನಮ್ಮ ಅಮ್ಮನ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಅದು ಬಿಟ್ಟರೆ ನನ್ನ ಜೊತೆ ಆಟ ಆಡ್ತಾಳೆ. ಬಾಲ್ ಕೊಟ್ಟರೆ ಬಾಲ್ ಬೇಡ ಅಂತ ಟೊಮೆಟೊದಲ್ಲೇ ಕ್ಯಾಚ್ ಕ್ಯಾಚ್ ಆಟ ಆಡಿದ್ದಾಳೆ. ಅದು ವೆಯ್ಟ್ಲೆಸ್ ಬಾಲು, ಹಂಗಾಗಿ ಅದರಲ್ಲಿ ಆಟ ಆಡಲಿಲ್ಲ. ಸೊ ಇನ್ನು ಮುದ್ದೆ ಮಾಡೋದಕ್ಕೆ ಅಂತ ನಮ್ಮ ಅಮ್ಮ ಬಂದಿದ್ದಾರೆ. ಹಸಿಟ್ಟು ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಒಂದೊಂದು ಸಲ ಅದನ್ನು ಪೌಡರ್ ಮಾಡ್ಕೋತಾಳೆ, ಒಂದೊಂದು ಸಲ ವಿಭೂತಿ ಮಾಡ್ಕೊತಾಳೆ. ಸೊ ಅಮ್ಮ ಮುದ್ದೆ ಮಾಡಿದ್ರು, ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವಸ್ಥಾನದ ಹತ್ರ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಬೇಗ ಮಲ್ಕೊಳ್ಳೋಣ ಅಂತ ಬಂದರೆ ಅವ್ರ ಮಾವನ ಜೊತೆ ಆಟ ಆಡ್ತಾ ಇದ್ಲು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆಯೇ ದೇವಸ್ಥಾನದ ಪೂಜೆ ವಿಡಿಯೋಗಳನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.